ವಾಡಿಯ ಡೈರೆಕ್ಟ್ರು ನೀವು ಯಾರಿಗೂ ಕೂಡ ಪ್ರೊಡಕ್ಷನ್ ಪ್ರೊಡ್ಯೂಸರು ಯಾವುದನ್ನು ಕೂಡ ಬಿಟ್ಟು ಕೊಡದಂಗೆ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿ ಇನ್ನೇನು ರಿಲೀಸಿಗೆ ಸಿನಿಮಾ ರೆಡಿ ಇದೆ. ಇವತ್ತು ಪ್ರಮೋಷನ್ಗೆ ಶುರು ಚಾಲನೆ ಸಿಕ್ಕಿದೆ.
ಹೌದು ಮೇಡಮ್.
ಇಲ್ಲಿ ಒಂದು ಆಶೀರ್ವಾದದೊಂದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ನೀವೆಲ್ಲ ಬಂದಿರೋದಕ್ಕೆ ಫಸ್ಟು thanks ಹೇಳ್ತೀನಿ. ಇದಾದಮೇಲೆ ಟೀಸರ್ ನೀವೆಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ. ನಮ್ಮದು ಆಗಸ್ಟ್ 1 ಸಿನಿಮಾ ರಿಲೀಸ್ ಆಗ್ತಾಯಿದೆ. ಇವತ್ತು ಅಫಿಷಿಯಲಾಗಿ ಅಣ್ಣವರು, ಅಮ್ಮವರು, ಅಪ್ಪು ಸರು, ಅಂಬರೀಷ್ ಅಣ್ಣ ಇವ್ರ ಆಶೀರ್ವಾದದೊಂದು ತೊಗೊಂಡು ನಮ್ಮದು ಫಸ್ಟು ಸಾಂಗು ರಿಲೀಸ್ ಮಾಡ್ತಾಯಿದ್ದೀವಿ ಇವತ್ತು. ಮುಂಗಾರು ಮಳೆ ಎಂಬ ಅಂತ MRT musical release ಆಗುತ್ತೆ. ಸೊ ವಿಕಾಸ್ ವಸಿಷ್ಠ ಮ್ಯೂಸಿಕ್ಕು, ಪ್ರಮೋದ್ ಮರವಂತೆ ಅವರು ಲಿರಿಕ್ಸ್ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ, ನೀವೆಲ್ಲ ನೋಡಿ.
ಓಕೆ ಸರ್, ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದರೆ ಅವರ ಉತ್ಸಾಹ, ಹುಮ್ಮಸ್ಸು ಸರ್, ಹೈಡ್ ಮಾಡಿ ಕೆಲಸ ಮಾಡಿಸಿದ್ದು ಹೇಗಿತ್ತು? ಆ ಸವಾಲನ್ನು ಹೇಗೆ ಎದುರಿಸಿದ್ರಿ? ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮೆಲುಕು ಹಾಕೋದಾದ್ರೆ ಅಲ್ಲೇನು ಮಿಸ್ ಮಾಡಿದ್ರೆ ಅದನ್ನು ಇಲ್ಲಿ ಹೇಳೋದಾದ್ರೆ?
<laughs> ಇಲ್ಲ, ಏನಿಲ್ಲ, ನನಗೆ ಏನು ಕೊಟ್ಟಿದ್ರೋ ಜವಾಬ್ದಾರಿ ಅದನ್ನು ನಾನು ನಿಭಾಯಿಸಿದ್ದೀನಿ ಅಂತ ಹೇಳ್ತೀನಿ ಅಷ್ಟೇ, <laughs> ಜಾಸ್ತಿ ಏನಿಲ್ಲ.
ಓಕೆ, ಈ ಸಿನಿಮಾದ ಬಗ್ಗೆ ಸ್ವಲ್ಪ ಹೇಳಿ ಸರ್, ಅಂಥದ್ದು ಏನಿದೆ, ಏನು ವಿಶೇಷತೆಗಳಿದ್ದಾವೆ?
ಇಲ್ಲ, ನೀವು ಏನು ಹೇಳೋದು ಮೇಡಮ್, ನೀವು ಸಿನಿಮಾನೇ ನೋಡಬೇಕು. ಹಂಗೆ ಹೇಳೋಕ್ಕೋದ್ರೆ ಕಥೆನೇ ಹೇಳ್ಬೇಕಾಗತ್ತೆ. ಅದು ಒನ್ ಲೈನ್ ಹೇಳಿದ್ರು ನಿಮ್ಗೆ ಕಥೆ ಬಿಟ್ಕೊಟ್ಟಂಗೆ ಆಗುತ್ತೆ. ಹಂಗಾಗಿ ಆಗಸ್ಟ್ 1 ರಿಲೀಸ್ ಆಗುತ್ತೆ. ನಾವೆಲ್ಲ ಒಟ್ಟಿಗೆ ನೋಡೋಣ ಮೇಡಮ್.
ಓಕೆ, ನೇರ ನುಡಿಯ ಪುಷ್ಪ ಮೇಡಮ್, ಯಶ್ ಅವ್ರ ತಾಯಿಯವ್ರ ಬಗ್ಗೆ ಈ ಸಂದರ್ಭದಲ್ಲಿ ಹೇಳೋ.
ಖಂಡಿತ. ಇಲ್ಲ ಅಂದರೆ ನಮಗೆ ಕೆಲಸ ಕೊಟ್ಟಾಗ ಭಯನೂ ಇರುತ್ತೆ, ಜವಾಬ್ದಾರಿನೂ ಇರುತ್ತೆ. ಸೊ ಅದು ಜೊತೇಲಿ ಅಮ್ಮ ನಮ್ಮನ್ನು ಅಂದರೆ ಮಕ್ಳ ಥರನೇ ಕರ್ಕೊಂಡು ಬಂದಿದ್ದಾರೆ. ಯಾವತ್ತೂ ಅವರು ನಿರ್ಮಾಪಕರು ಅಂತ ಯಾವತ್ತೂ ಮುಂದೆನೂ ಬಂದಿಲ್ಲ, ನಾವು ಅದನ್ನು ಹೇಳ್ಕೊಳ್ಳೋದು ಇಲ್ಲ. ಅವ್ರು ಬಂದಿರೋದು ನಾವು ಇಂಡಸ್ಟ್ರಿಗೆ ಏನಾದರೂ ಒಂದು ಕಟ್ಕೊಡೋಣ ಅನ್ನೋ ಒಂದು ಉದ್ದೇಶದಲ್ಲೇ ಬಂದಿದ್ದಾರೆ.
ಓಕೆನಾ?
ಇವರು ಅಭಿನಂದನ್ ಕಶ್ಯಪ್ ಅಂತ ನಮ್ಮ ಸಿನಿಮಾಗೆ 2 ಸಾಂಗ್ ಮಾಡಿದ್ದಾರೆ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿರೋದು ಇವರೇನೆ. ಮಾತಾಡಿ ಅಭಿನಂದನ್.
ಎಲ್ರಿಗೂ ನಮಸ್ಕಾರ. ಇವತ್ತು ಪುಣ್ಯ ಮೂವಿಗೆ ಬಂದು ಇವತ್ತು ಎಲ್ಲರ ಆಶೀರ್ವಾದ ತೊಗೊಂಡು ಇವತ್ತಿಂದ ಶುರುವಾಗಿದೆ ಸಿನಿಮಾದು. ಎಲ್ರಿಗೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾದಲ್ಲಿ ಮ್ಯೂಸಿಕ್ ಬೇರೆ ರೇಂಜಿಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ನನ್ನ ಮತ್ತು ವಿಕಾಸ್ ವಸಿಷ್ಠ ಕಾಂಬಿನೇಷನು. ಸೊ ಪೃಥ್ವಿ ಸರ್ಗೊಂದು ಸ್ಪೆಷಲ್ ಅಟೈರ್, ಒಂದು ಸ್ಪೆಷಲ್ ಸಾಂಗ್ಸ್ಗಳಿದೆ. ಜೊತೆಗೆ ಬ್ಯಾಕ್ಗ್ರೌಂಡ್ ಸ್ಕೋರು ಸಿನಿಮಾ ಒಂದು ವೆರಿ ಸ್ಪೆಷಲ್. ಸಿನಿಮಾಗೆ ಕೂರ್ಸೋದು ಬ್ಯಾಕ್ಗ್ರೌಂಡ್ ಸ್ಕೋರ್ ಯೂಶಲಿ ಅದು ವೆರಿ ವಿಶೇಷವಾದ, ತುಂಬ ವಿಶೇಷವಾದ ಕಂಟೆಂಟ್ಸ್ ಇದೆ. ತುಂಬ ದೊಡ್ಡ ದೊಡ್ಡ ಲೆಗೆಸಿಯವರು ಬಂದು ಕೆಲಸ ಮಾಡಿದ್ದಾರೆ, ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಇಂಡಿಯಾ ಟಾಪೆಸ್ಟ್ ಆರ್ಟಿಸ್ಟ್ಗಳು ಕೊಲಾಬ್ರೇಷನ್ ಆಗಿದ್ದಾರೆ ಕೊತ್ತಲವಾಡಿಯಲ್ಲಿ. ಆದಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಬರಬೇಕು. ಆಗಸ್ಟ್ 1ಕ್ಕೆ ಸಿನಿಮಾ ರಿಲೀಸ್.
ಓಕೆ.